ಓದುವವರ ಸಂಖ್ಯೆ ಕಡಿಮೆಯಾಗಿದೆ. ಯಾಕಂತ ಹೇಳಿದ್ರೆ ನಾವು ನೋಡುವಂತೆ ಎಷ್ಟೋ ಜನ ತಮ್ಮ ಕೃತಿಗಳ ಒಂದು ಐನೂರು ಕಾಪಿಯನ್ನು ಮಾತ್ರ ಮಾಡಿಸ್ತಾ ಇದ್ದಾರೆ. ಸ್ನೇಹಿತರೆ, ಈಗಷ್ಟೇ ಹೇಳಿದ ಹಾಗೆ ಡಾಕ್ಟರ್ ಪಾಂಗಾಳವರು ನಮ್ಮ ಆರ್ ಟಿ ನಗರದಲ್ಲಿ ಬಹಳ ಪ್ರಖ್ಯಾತ ಸಕ್ಸಸ್ಫುಲ್ ಡಾಕ್ಟ್ರು. ಡಾಕ್ಟರ್ ಪಾಂಗಾಳವರು ಒಂದು ಮಗುವನ್ನಿರಲಿ, ಒಬ್ಬ ಮುದುಕನನ್ನಿರಲಿ ನೋಡಿದರು ಅಂದರೆ ಅವರಿಗೆ ಏನೂ ತೊಂದರೆ ಇಲ್ಲ, ಗುಣ ಆಗ್ತದೆ ಅಂತ ಲೆಕ್ಕ. ಕೆಲವರು ಹೇಳ್ಬೋದು ಇದು ದೇವರ ಕೃಪೆ, ಅಥವಾ ಕೆಲವರು ಹೇಳ್ಬೋದು ಇವರ ಕೈಗುಣ. ನಮ್ಮಲ್ಲಿ ಈ ಕೈಗುಣ ಅಂತಂದು ಬಹಳ ಕಾಮನ್ ಆದಂತಹ ಒಂದು ಶಬ್ದ. ಅದೇನೇ ಇದ್ದರೂ ಅದರ ಹಿಂದೆ ಡಾಕ್ಟರ್ ಪಾಂಗಾಳರ ಪರಿ ಪರಿಣತಿ, ವಿದ್ವತ್ತು, ಕೌಶಲ್ಯ ಎಲ್ಲ ಇದೆ ಅಂಥೇಳಿ ಜನರಿಗೆ ಅದು ಸಾಮಾನ್ಯವಾಗಿ ನೆನಪಿಗೆ ಬರೋದಿಲ್ಲ. ಇದರಲ್ಲಿ ಒಂದು ಈ ಡಾಕ್ಟ್ರುಗಳ ಬಗ್ಗೆ ಹಲವಾರು ಜೋಕ್ಗಳಿದ್ದಾವೆ. ಒಂದು ಜೋಕನ್ನು ನಾನೀಗ ಕನ್ನಡಕ್ಕೆ ಮಾಡಿ ಹೇಳುವಂತಾದರೆ, ಡಾಕ್ಟ್ರು ಮತ್ತು ವೈದ್ಯ ದೇವರು ಮತ್ತು ವೈದ್ಯರು ಇಬ್ಬರು ಒಂದೇ. ಆದರೆ ವೈದ್ಯ ದೇವರು ಮನುಷ್ಯನ ಗುಣ ಮಾಡ್ತಾರೆ, ಡಾಕ್ಟ್ರು ಮಾತ್ರ ಅವರನ್ನು ಗುಣ ಮಾಡುವುದಲ್ಲದೆ ಅವರ ಹಣವನ್ನು ಕಿತ್ಕೊಳ್ತಾರೆ ಅಂತ ಅದು ಸ್ವಲ್ಪ ಸಂಸ್ಕೃತದಲ್ಲಿ ಹೇಳಬೇಕು, ಅದು ಕಷ್ಟ, ಅದರಿಂದ ನಾನು ಕನ್ನಡದಲ್ಲೇ ಹೇಳ್ತಾ ಇದ್ದೇನೆ. ಏನೇ ಇರಲಿ, ಈ ನಮ್ಮ ಸಂಸ್ಥೆ ಶಿವರಾಮ ಕಾರಂತ ವೇದಿಕೆ ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಸ್ಥಾಪಿತವಾಯಿತು. ಅದಕ್ಕೆ ಹಿನ್ನೆಲೆ ಏನಂತ ಹೇಳಿದ್ರೆ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಶಿವರಾಮ ಕಾರಂತರ ತೊಂಬತ್ತನೆಯ ಹುಟ್ಟುಹಬ್ಬವನ್ನು ಎಲ್ಲ ಕಡೆ ವಿಜೃಂಭಣೆಯಿಂದ ಆಚರಿಸಿದರು. ಬೆಂಗಳೂರಿನ ದಕ್ಷಿಣ ಕನ್ನಡಿಗರ ಸಂಘ ಕೂಡ ಬಹಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸಿತು. ಆಗ ನಾನು ಮನಸ್ಸಿನಲ್ಲಿ ಲೆಕ್ಕ ಹಾಕ್ತಾ ಇದ್ದೆ, ಕಾರ್ಯಕ್ರಮ ಏನೋ ಅದ್ಭುತವಾಗಿ ನಡೆದಿದೆ, ಆದರೆ ಈ ಕಾರ್ಯಕ್ರಮದಿಂದ ನಮಗೆ ಏನು ಲಾಭ ಇದೆ? ಇದರ ಬದಲಿಗೆ ಜನ ಕಾರಂತರನ್ನು ಅಥವಾ ಇನ್ನಿತರ ಯಾವುದೇ ಸಾಹಿತಿಯನ್ನು ಓದಿದರೆ ಅವರ ಸಾಹಿತ್ಯದಲ್ಲಿ ಇರುವ ಒಳ್ಳೆಯ ಉಪದೇಶವೋ ವಿಚಾರಗಳನ್ನು ನಾವು ಅನುಷ್ಠಾನಕ್ಕೆ ತಂದುಕೊಂಡರೆ ಪ್ರಾಯಶಃ ಅದು ಸಾರ್ಥಕವಾಗುತ್ತದೆ. ಈ ಒಂದು ವಿಚಾರ ನನ್ನ ತಲೆಯಲ್ಲಿ ಬಹಳ ದಿವಸ ಅದು ಓಡಾಡ್ತಾ ಇತ್ತು. ಆಗ ನಾನು ಕೆಲವು ಸಮಾನ ಮನಸ್ಕರನ್ನ ಭೇಟಿಯಾಗಿ ಈ ವಿಷಯವನ್ನು ಪ್ರಸ್ತಾಪಿಸಿದೆ. ಅದರ ಪರಿಣಾಮವಾಗಿ ಸಾವಿರದ ಒಂಬೈನೂರ ತೊಂಬತ್ತ್ಮೂರನೇ ಜನವರಿ ತಿಂಗಳಿನಲ್ಲಿ ಶಿವರಾಮ ಕಾರಂತ ವೇದಿಕೆ ಸ್ಥಾಪಿತವಾಯಿತು. ಆಮೇಲೆ ಶುರುವಾಯಿತು, ಎಲ್ಲರದ್ದು ಸದಸ್ಯರಾಗಿ ಮಾಡಬೇಕಲ್ಲ, ಒಂದು ಸಂಸ್ಥೆ ಮ ಮುನ್ನಡೆಯಬೇಕಾದ್ರೆ ಅದಕ್ಕೆ ಹಣವೂ ಬೇಕು, ಸದಸ್ಯರೂ ಬೇಕು, ಆಸಕ್ತರೂ ಬೇಕು. ಹೀಗೆ ಪರಿಸ್ಥಿತಿಯಲ್ಲಿ ಒಂದು ದಿವಸ ನಾನು ಡಾಕ್ಟರ್ ಪಾಂಗಾಳವರ ಕ್ಲಿನಿಕ್ಕಿಗೆ ಹೋದೆ. ಆ ದಿನ ನಾನು ಒಬ್ಬ ರೋಗಿಯಾಗಿ ಹೋಗಲಿಲ್ಲ, ನಾನು ಈ ಕಾರಂತ ವೇದಿಕೆಗೆ ಒಂದು ಬೆಂಬಲವನ್ನು ಕೋರಿ ಅವರಲ್ಲಿ ನಾನು ಮಾತನಾಡಲಿಕ್ಕೆ ಶುರು ಮಾಡಿದೆ. ಆಗ ಅವರ ಮೇಜಿನ ಮೇಲೆ ಒಂದು ಪುಸ್ತಕ ಇತ್ತು, ನಳಚರಿತ್ರೆ ಅನ್ನುವ ಕಾವ್ಯ. ಇದು ಪ್ರಾಯಶಃ ನಡುಗನ್ನಡದ ಕಾವ್ಯ. ಈ ಪುಸ್ತಕ ನೋಡಿ ನನಗೆ ಆಶ್ಚರ್ಯ ಆಯಿತು. ಈ ಡಾಕ್ಟ್ರಿಗೂ ಈ ಹಳೆಗನ್ನಡ ಅಥವಾ ನಡುಗನ್ನಡದ ಕಾವ್ಯಕ್ಕೂ ಏನು ಸಂಬಂಧ ಅಂತ ನಾನು ಡಾಕ್ಟ್ರನ್ನು ಕೇಳಿದೆ. ಆಗ ಅವ್ರು ಹೇಳಿದರು, ಇಲ್ಲ, ನನಗೆ ಇದರಲ್ಲಿ ತುಂಬ ಆಸಕ್ತಿ. ಅಲ್ಲ, ಇದೆಲ್ಲ ಕಬ್ಬಿಣದ ಕಡಲೆ ಅಲ್ವಾ, ಹಳೆಗನ್ನಡ ನಡುಗನ್ನಡವನ್ನು ಅರ್ಥ ಮಾಡಿಕೊಳ್ಳುವುದು ಸುಲಭ ಅಲ್ಲ. ಅದು ಪ್ರಾಯಶಃ ನಮ್ಮ ಪುರುಷೋತ್ತಮ ಬಿಳಿಮಲೆಯವರಂಥ ಸಾಹಿತಿಗಳು ಮತ್ತು ಪ್ರೊಫೆಸರ್ ಅವರಷ್ಟೇ ಮಾಡುವಂಥ ಕೆಲಸ. ಈಗ ಹಳೆಗನ್ನಡವನ್ನು ಯಾರು ಓದ್ತಾರೆ ಅಂತ ನಾನು ಹೇಳಿದೆ. ಇಲ್ಲ ನೋಡಿ ಚಡಗರೆ, ಈಗ ನೀವು ಒಂದು ಗಣಿತದಲ್ಲಿ ಸ್ವಲ್ಪ ಆಸಕ್ತಿ ಇದ್ದಾಗ ಏನು ಮಾಡ್ತೀರಿ, ಒಂದು ಗಣಿತದ ಸಮಸ್ಯೆಯನ್ನು ಬಿಡಿಸ್ಲಿಕ್ಕೆ ನೋಡ್ತೀರಿ. ಆಗ ಬಿಡಿಸ್ತಾ ಬಿಡಿಸ್ತಾ ಬಂದಾಗೆ ನಿಮಗೆ ಅದರಲ್ಲಿ ಒಂದು ಆಸಕ್ತಿ ಬರ್ತದೆ. ಹಾಗೆ ಈ ಕಾವ್ಯದ ಅನುಸಂಧಾನವನ್ನು ಮಾಡುವುದು ಮನಸ್ಸಿಗೆ ಬಹಳ ಮುದವನ್ನು ಕೊಡುತ್ತದೆ ಅಂತ ಹೇಳಿದರು. ನಾನು ಕೂಡಲೇ ನನ್ನ ಕೈಯಲ್ಲಿದ್ದ ಒಂದು ಅರ್ಜಿ ಫಾರ್ಮನ್ನು ಅವರಿಗೆ ಕೊಟ್ಟೆ. ನೋಡಿ ಡಾಕ್ಟ್ರೇ, ನೀವು ಮೆಂಬರ್ ಆಗಬೇಕು. ಓಹೋ ಖಂಡಿತ ಅಂತ ಹೇಳಿ ಆನ್ the spot ಅವರು ಮೆಂಬರ್ಶಿಪ್ಪನ್ನು ಕೊಟ್ಬಿಟ್ರು. ನಾನು ಆವಾಗ ಇನ್ನೂ ಸ್ವಲ್ಪ ಫಾರ್ಮ್ಗಳನ್ನು ಅವ್ರಿಗೆ ಕೊಟ್ಟು, ಡಾಕ್ಟ್ರೇ ನಿಮ್ಮ ಕೆಲವು ಸ್ನೇಹಿತರನ್ನು ಕೂಡ ಈ ವೇದಿಕೆಗೆ ಸದಸ್ಯರಾಗಿ ಮಾಡಿ ಅಂತ ಹೇಳಿದೆ. ಅವರು ಅದಕ್ಕೂ ಒಪ್ಪಿಕೊಂಡರು. ಆಮೇಲೆ ಪ್ರಾಯಶಃ ಅಲ್ಲಿ ಅವರ ಕ್ಲಿನಿಕ್ಕಿಗೆ ಬಂದ ಎಲ್ಲ ರೋಗಿಗಳಿಗೂ ಕೂಡ ಬರೀ ರೋಗಕ್ಕೆ ಮಂತ್ ಮದ್ದು ಹೇಳುವುದಲ್ಲ, ಈ ಒಂದು ಫಾರ್ಮನ್ನು ಕೊಡ್ತಾ ಬಂದರು. ಹಾಗಾಗಿ ನಮ್ಮ ವೇದಿಕೆಯ ಮೆಂಬರ್ಶಿಪ್ ಭಾಳ ಹೆಚ್ಚಾಯಿತು. ಅಂದರೆ ದಿನ ದಿನದಿಂದ ದಿನಕ್ಕೆ ಬೆಳೆದು ಬಂತು. ಆಮೇಲೆ ಡಾಕ್ಟ್ರು ವೇದಿಕೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರು. ಅವರು ವೇದಿಕೆಯಲ್ಲಿ ಹಲವಾರು ಪದಗಳನ್ನು ವಹಿಸಿದರು. ಮತ್ತು ಅದಕ್ಕಿಂತ ಹೆಚ್ಚಿಗೆ ಏನು ಅಂತ ಹೇಳಿದ್ರೆ, ನಾವು ಪ್ರತಿ ತಿಂಗಳು ಒಂದು ಸಾಹಿತ್ಯ ಗೋಷ್ಠಿ ಅಂತ ಮಾಡ್ತಾಯಿದ್ದೆವು. ಆ ಸಾಹಿತ್ಯ ಗೋಷ್ಠಿಯಲ್ಲಿ ಒಬ್ಬ ಲೇಖಕನ ಬಗ್ಗೆ ಅಥವಾ ಒಬ್ಬ ಸಾಹಿತಿಯ ಬಗ್ಗೆ ನಾವು ಒಂದೊಂದು ಪ್ರಬಂಧವನ್ನು ಮಂಡಿಸಲಿಕ್ಕೆ ಸದಸ್ಯರಿಗೆ ಕೇಳ್ಕೊಳ್ತಾ ಇದ್ದೆವು. ಆ ಪ್ರಕಾರ ಹಲವಾರು ಲೇಖನಗಳನ್ನು ಬರೆದುಕೊಟ್ಟವರು ನಮ್ಮ ಡಾಕ್ಟ್ರು. ಇದು ಅವರ ಸಾಹಿತ್ಯ ಪ್ರೇಮವನ್ನು ತೋರಿಸ್ತದೆ ಮತ್ತು ವೇದಿಕೆ ಕೂಡ ಅವರ ಸಾಹಿತ್ಯದ ಬೆಳವಣಿಗೆಯಲ್ಲಿ ಸಹಾಯ ಮಾಡಿದೆ ಅಂತ ನಾನು ನಂಬಿದ್ದೇನೆ. ಅದನ್ನು ಅವರು ಕೂಡ ಹೇಳ್ತಾ ಬಂದಿದ್ದಾರೆ ಮತ್ತು ಅವರ ಒಂದು ಕೃತಿಯನ್ನು ನಮ್ಮ ವೇದಿಕೆಗೆ ಅರ್ಪಿಸಿದ್ದಾರೆ. ಅಂದರೆ ಸಾಹಿತ್ಯ ಮನುಷ್ಯನಿಗೆ ಯಾವಾಗ ಒಂದು ಆಸಕ್ತಿ ಇದೆಯೋ ಆಗ ಅದನ್ನು ಬೆಳೆಸ್ಕೊಳ್ಳಿಕ್ಕೆ ಈ ಥರದ ವೇದಿಕೆಗಳು ಸಹಾಯ ಮಾಡ್ತವೆ. ಅನಂತರ ಡಾಕ್ಟರ್ ಪಾಂಗಾಳವರ ಮೊದಲ ಕೃತಿ, ಮುದ್ರಿತ ಕೃತಿ ಹಸಿರು ಪಾಚಿಯನ್ನು ಶಿವರಾಮ್ ಕಾರಂತರಿಂದ ಬಿಡಿಸ್ಕೊಳ್ ಅದನ್ನು ಬಿಡುಗಡೆ ಮಾಡಿಸ್ಕೊಳ್ಬೇಕಂತ ಹೇಳಿ ನಾನು ನನ್ನ ನೆರೆಯ ಊರಾದ ಸಾಲಿಗ್ರಾಮಕ್ಕೆ ಹೋದೆ.
ನನ್ನ ಊರು ಪಾಂಡೇಶ್ವರ, ಅಲ್ಲೇ ಪಕ್ಕದಲ್ಲೇ ಸಾಲಿಗ್ರಾಮ ಇದೆ. ಅಲ್ಲಿ ಹೋದಾಗ ಕಾರಂತರನ್ನು ನಾನು ಕೇಳಿಕೊಂಡೆ, ಸರ್ ಇದ್ದ ಒಂದು ಪುಸ್ತಕ ಬಿಡುಗಡೆ ನೀವು ಬೆಂಗಳೂರಿಗೆ ಬರಬೇಕು ಅಂತ. ಅವರು ಹೆಚ್ಚು ಯೋಚನೆ ಗೀಚನೆ ಮಾಡದೆ ಕೂಡಲೇ ಎಸ್ ಅಂತ ಹೇಳಿದ್ರು. ಯಾಕೆಂದರೆ ಕಾರಂತರ ಹತ್ರ ಎಸ್ ಅಂತ ಹೇಳ್ಕೊಳ್ಳೋದು ಭಾಳ ಕಷ್ಟ. ಆದರೂ ಕೂಡ ಅದು ನನ್ನ ಯೋಗವೋ ಏನೋ ಗೊತ್ತಿಲ್ಲ, ಅಥವಾ ವೇದಿಕೆಯ ಯೋಗವೋ ಗೊತ್ತಿಲ್ಲ, ಅವರು ಒಪ್ಪಿದರು ಬರ್ ಬರ್ತೇನೆ ಅಂತ. ಆನಂತರ ಕಾರಂತರನ್ನ ಇಲ್ಲಿ ನಾವು ಸ್ವಾಗತಿಸಲು ಡಾಕ್ಟರ್ ಕಾರ್ ತೆಗೆದುಕೊಂಡು ಹೋಗಿದ್ದೆವು ಏರ್ಪೋರ್ಟಿಗೆ. ಹಾಗೆ ವಾಪಸ್ ಬರೋ ಕೂಡ ಕಾರ ವಾಪಸ್ ಹೋಗುವಾಗ ಕೂಡ ಕಾರಂತರನ್ನ ಕಳಿಸ್ಕೊಡ್ಲಿಕ್ಕೆ ನಾವಿಬ್ಬರು ಹೋಗಿದ್ದೆವು. ಅಲ್ಲಿ ಸ್ವಲ್ಪ ಹೊತ್ತಾದ ಕೂಡಲೇ ಡ ಕಾರಂತರು ಹೇಳಿದರು, ನೀವು ಹೋಗ್ಬೋದು, ನೀವು ಹೋಗ್ಬೋದು, ನೀವು ಕಾಯೋದು ಬೇಡ, ನನಗೋಸ್ಕರ ಕಾಯೋದು ಬೇಡ ಅಂತ. ಅಂದರೆ ಆ ದೊಡ್ಡ ಸಾಹಿತಿಯ ಒಂದು ಹೃದಯ ಎಷ್ಟು ವೈಶಾಲ್ಯವಾಗಿದೆ ಅಂದರೆ, ತನ್ನಿಂದಾಗಿ ನಿಮಗೆ ತೊಂದರೆ ಆಗಬಾರ್ದು, ನೀವು ಹೋಗಿ ಅಂತ ಅವರು ಹೇಳಿದರು. ಹೀಗೆ ಹಲವಾರು ನಾನು ಮತ್ತು ಪಾಂಗಾಳರ ಹಲವಾರು ಕೆಲಸಗಳಲ್ಲಿ ಬ ಅವರು ಭಾಗಿಯಾಗಿದ್ದರು. ಇದರಿಂದ ವೇದಿಕೆ ಬೆಳೆದಿದೆ, ಇನ್ನೂ ಬೆಳೆಯುತ್ತಾ ಇದೆ. ಈಗಂತೂ ದೀಪಾ ಫಡ್ಕೆಯವರು ಬಹಳ ಉತ್ತಮ ರೀತಿಯಲ್ಲಿ ಈ ವೇದಿಕೆಯನ್ನು ಬೆಳೆಸ್ತಾ ಬಂದಿದ್ದಾರೆ. ಇನ್ನು ಪುನಃ ಪಾಂಗಾಳವರ ವಿಷಯ ಬರುವಂತಾದರೆ, ಇವರ ಏಳು ಕಾದಂಬರಿಗಳು ಒಟ್ಟಿಗೆ ಪ್ರಕಟವಾದವು. ಮೊದಲನೇ ಕಾದಂಬರಿ ಹಸಿರು ಪಾಚಿ, ಇದನ್ನೇ ಶಿವರಾಮ್ ಕಾರಂತರು ಬಿಡುಗಡೆ ಮಾಡಿದ್ದು. ಆಮೇಲೆ ಮುಂದೆ ಕರ್ಮಣ್ಯೆ, ನಾತಿಚರಾಮಿ, ಹೀಗೆ ಹಲವಾರು ಉತ್ತಿಷ್ಟ ಮುಂತಾದ ಹಲವಾರು ಕಾದಂಬರಿಗಳನ್ನ, ಅಂದರೆ ಏಳು ಕಾದಂಬರಿಗಳನ್ನ ಅವರು ಪ್ರಕಟಿಸಿದರು. ಆದರೆ ನಮ್ಮ ಒಂದು ದೌರ್ಭಾಗ್ಯ ಏನಂತ ಹೇಳಿದರೆ, ನಾವು ಪ್ರಾಯಶಃ ಯಾವುದೇ ಒಬ್ಬ ಪ್ರಖ್ಯಾತ ಪಬ್ಲಿಷರ್ನ ಪಡೆಯಲಿಕ್ಕೆ ನಮಗೆ ಸಾಧ್ಯವಾಗಲಿಲ್ಲ. ಹಾಗಾಗಿ ಪುಸ್ತಕಗಳ ಮಾರಾಟ ಬಹಳ ಕಠಿಣವಾಯಿತು. ಅನಂತರ ನಾವು ಪ್ರಾಯಶಃ ಮುಂದೆ ಇನ್ಯಾವುದೇ ಕೃತಿಯನ್ನು ಪ್ರಕಟಿಸುವುದು ಕಷ್ಟ ಅಂತ ಹೇಳಬೇಕಾಯಿತು. ಈ ಕೃತಿಗಳನ್ನು ಪ್ರಕಟಿಸ್ಬೋದು, ಬರೀಬೋದು, ಆದರೆ ಈಗ ಓದುವವರ ಸಂಖ್ಯೆ ಬಹಳ ಕಡಿಮೆ ಆಗಿದೆ. ಆದರೆ ಬರೆಯೋರಿದ್ದಾರೆ, ಬರೆಯೋರ ಸಂಖ್ಯೆ ಏನೂ ಕಡಿಮೆ ಆಗಿಲ್ಲ, ಓದುವವರ ಸಂಖ್ಯೆ ಕಡಿಮೆ ಆಗಿದೆ. ಯಾಕಂತ ಹೇಳಿದ್ರೆ ನಾವು ನೋಡುವಂತೆ ಎಷ್ಟೋ ಜನ ತಮ್ಮ ಕೃತಿಗಳ ಒಂದು ಐನೂರು ಕಾಪಿಯನ್ನು ಮಾತ್ರ ಮಾಡ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಮಿನಿಮಮ್ ತೌಸಂಡ್ ಮಾಡ್ತಾಯಿದ್ರು, ಈಗ ಬರೀ ಐನೂರು ಕೃತಿಗಳನ್ನು ಮಾರಾಟಕ್ಕೆ ಲಭ್ಯವಾಗಿ ಮಾಡ್ತಾ ಇದ್ದಾರೆ. ಇದು ಏನೇ ಇರಲಿ, ಪಾಂಗಾಳರ ಸಾಹಿತ್ಯದ ಬಗ್ಗೆ ಹೇಳುವುದಾದರೆ ಈಗಾಗಲೇ ನಿಮಗೆ ಒಂದು ಸೂಕ್ಷ್ಮವಾಗಿ ಹೇಳಿದ್ದಾರೆ. ಅವರು ಈ ಏಳು ಕಾದಂಬರಿಗಳಲ್ಲದೆ ಅನಂತರ ಒಂದು ಕಥಾ ಸಂಕಲನ ಅಂದರೆ ನಮ್ಮ ಹಣತೆ ಎನ್ನುವ ಒಂದು ಪತ್ರಿಕೆಯನ್ನು ನಾವು ನಡೆಸ್ತಾ ಇದ್ದೆವು. ಮೊದಲು ತ್ರೈಮಾಸಿಕವಾಗಿತ್ತು, ಅನಂತರ ಅದು ಅನಿಯತಕಾಲಿಕವಾಗಿದೆ. ಅದರ ಪ್ರತಿಯೊಂದು ಸಂಚಿಕೆಯಲ್ಲಿ ಕೂಡ ಡಾಕ್ಟ್ರ ಕತೆ ಬರ್ತಾ ಇತ್ತು. ಅವರು ಅವ್ರನ್ನ ನಾವು ಪ್ರತಿಯಾಗಲೂ ಬಿಡಿಸ್ತಾ ಇದ್ದೆ, ಡಾಕ್ಟ್ರೇ ಒಂದು ಕತೆ ಕೊಡಿ, ಸಂಚಿಕೆ ಹೊರಗೆ ಬರಬೇಕು ಅಂತ. ಕೂಡಲೇ ಅವರು ಬರೆದು ಕೊಡ್ತಾಯಿದ್ರು. ಬಹುಶಃ ಮುಂಚೆ ಬರೆದದ್ದು ಇರ್ಬೋದು, ಆ ಮಿನಿಟಿಗೆ ಬರೆದದ್ದು ಇರಲಿಕ್ಕಿಲ್ಲ. ಯಾಕಂದರೆ ಆ ಕತೆಗಳು ಸತ್ವಪೂರ್ಣವಾಗಿವೆ. ಕೆಲವರು ಬರೆಯುವುದು ಯಾಕಂದರೆ ಈಗ ಒಂದು ಪೇಪರ್ನವರು ತುಂಬ ಹೆಸರು ಬಂದ ನಂತರ ನಮ್ಮದೊಂದು ದೀಪಾವಳಿ ಸಂಚಿಕೆ ಇದೆ, ನಮ್ಮದೊಂದು ಯುಗಾದಿ ಸಂಚಿಕೆ ಇದೆ, ಏನಾದರೂ ಬರ್ದು ಕೊಡಿ ಅಂತ. ಅದರಲ್ಲಿ ಕೆಲವರು ಆ ಥರದ ಒಂದು ರಿಕ್ವೆಸ್ಟ್ ಬಂದ ನಂತರನೇ ಬರೀಲಿಕ್ಕೆ ಬರೀತಾಯಿದ್ರು. ಇವರು ಹಾಗಲ್ಲ, ಭಾಳ ಚೆನ್ನಾದ ಕತೆಗಳನ್ನು ನಮ್ಮ ಸಂಚಿಕೆಗೆ ಕೊಡ್ತಾಯಿದ್ರು. ಇವರ ಒಂದು ಕತೆ ಶಿವರಾಮ್ ಕಾರಂತರಿಗೆ ನಾನು ಈ ಹಣತೆ ಒಂದು ಕಾಪಿ ಕಳಿಸಿದ್ದೆ. ಸೊ ಅದನ್ನು ಅವರು ಓದ್ಬಿಟ್ಟು ಪಾಂಗಾಳರ ಕಥೆಯನ್ನು ಓದಿ ಒಂದು ಪೋಸ್ಟ್ ಕಾರ್ಡ್ ಕೂಡ ಹಾಕಿದರು, ಕತೆ ತುಂಬ ಚೆನ್ನಾಗಿದೆ ಅಂತ. ಆದರೆ ದುರ್ದೈವ ಅಂತ ಹೇಳಿದರೆ ಆ ಪತ್ರವನ್ನು ನಾವಿಬ್ಬರು ಕಾಪಾಡಿಕೊಳ್ಳಲಿಲ್ಲ. ಏನೇ ಇರಲಿ, ಈ ಕಥಾ ಸಂಕಲನ ಮೂರು ಕಂತುಗಳಲ್ಲಿ ಪ್ರಕಟವಾಯಿತು. ಆನಂತರ ಡಾಕ್ಟ್ರು ತಮ್ಮ ಕವನಗಳನ್ನು ಕೂಡ ಪ್ರಕಟಿಸುವ ಉದ್ದೇಶದಿಂದ ಅದನ್ನು ಸಂಪಾತಿ ಎನ್ನುವ ಹೆಸರಿನಲ್ಲಿ ಆ ಕವನ ಸಂಕಲನವನ್ನು ತಂದರು. ಇವತ್ತು ಬಿಡುಗಡೆಯಾಗುವ ಈ ಪುಸ್ತಕದಲ್ಲಿ ಬಿ ವಿ ಕೆದರಾಯರು ಡಾಕ್ಟ್ರ ಕವನಗಳ ಬಗ್ಗೆ ಲೇಖನ ಬರೆದಿದ್ದಾರೆ. ಇನ್ನು ಇದರ ನಂತರ ಅತ್ಯಂತ ಮುಖ್ಯವಾದ ವಿಷಯ ಅಂತ ಹೇಳಿದರೆ, ಡಾಕ್ಟ್ರು ಒಂದು ಉದ್ಗ್ರಂಥ ಅಥವಾ ಬೃಹತ್ ಗ್ರಂಥವನ್ನು ಬರೆದಿದ್ದಾರೆ. ಒಂಬೈನೂರು ಪುಟಗಳ ಒಂದು ದೊಡ್ಡ ಅಥವಾ ಸಹ ಅದರ ಮೇಲೆ ಹಿಂದಿನ ಕೆಲವು ಮ ಮೂಲ ಮಹಾಭಾರತದ ಒಂದು ಸಂಪೂರ್ಣ ಒಂದು ಸಂಕ್ಷಿಪ್ತವಾದ ಒಂದು ಪರಿಚಯ ಮಾಡಿಕೊಡುವಂತಹ ನೂರು ಪುಟಗಳ ಒಂದು ಪುರವಣಿ ಕೂಡ ಇದೆ. ಎಲ್ಲ ಸೇರಿದರೆ ಒಂದು ಸಾವಿರ ಪುಟಗಳ ಈ ಕೃತಿಯನ್ನು ಅವರು ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಿದ್ದಾರೆ. ಆದರೆ ಆವಾಗ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಡಾಕ್ಟ್ರೇ ಈ ಒಂದು ಸಾವಿರ ಪುಟ ಅಂದರೆ ಜನ ಓದ್ತಾರಾ ಅಂತ. ಆದರೆ ಡಾಕ್ಟ್ರ್ ಹೇಳಿದ್ರು, ಈ ಕೃತಿ ನಾನು ಈ ನನ್ನ ಬರವಣಿಗೆಗೆ ನ್ಯಾಯವನ್ನು ಒದಗಿಸಿಕೊಡಬೇಕಾದರೆ ಅದು ಇಷ್ಟು ವಿಸ್ತೃತವಾಗಿಯೇ ಇರಬೇಕಾಗತ್ತೆ, ಓದೋರು ಓದಲಿ ಬಿಡೋರು ಬಿಡಲಿ ಅಂತ ಹೇಳಿ ಆ ಪುಸ್ತಕವನ್ನು ತಾರಕನಾಥ್ ಅನ್ನುವರ ಸಹಯೋಗದೊಂದಿಗೆ ಅದನ್ನು ಪ್ರಕಟಿಸಿದರು. ಪುಸ್ತಕವನ್ನು ವಿಮರ್ಶೆ ಮಾಡುವವರೆಲ್ಲ ಅದರ ಬಗ್ಗೆ ಚೆನ್ನಾಗಿ ಮಾತಾಡಿದ್ದಾರೆ. ಈ ಇಂದು ಬಿಡುಗಡೆಗೊಳ್ಳುವ ಈ Pangala Doctor ಕೃತಿಯಲ್ಲಿ ಈ ವ್ಯಾಸಭಾರತ ಭಿನ್ನ ವಿನ್ಯಾಸದ ಬಗ್ಗೆ ಮೂರು ಲೇಖನಗಳಿದ್ದಾವೆ. ದಯಮಾಡಿ ತಾವೆಲ್ಲ ಈ ಪುಸ್ತಕವನ್ನು ಕೊಂಡು ಓದಿ, ಪರ್ಟಿಕ್ಯುಲರ್ಲಿ ಈ ಲೇಖನಗಳನ್ನು ತಾವು ಓದಿ ಅದನ್ನು ಮನನ ಮಾಡಿಕೊಳ್ಳಬೇಕು. ಯಾಕಂದರೆ ಇದು ಕಾದಂಬರಿ ಅಲ್ಲ, ಇದೊಂದು ವಿಶ್ಲೇಷಣಾತ್ಮಕ ಗ್ರಂಥ. ಆದರೆ ಒಂದು ಕಾದಂಬರಿಯ ಸ್ವರೂಪವೂ ಇದೆ. ಹಾಗಾಗಿ ನಾನು ಕೇಳ್ತಾ ಇದ್ದೆ ಡಾಕ್ಟರ್, ಯಾವ ನಮ್ಮ ಲೈಬ್ರರಿಯಲ್ಲಿ ಎಲ್ಲಿ ಇಡೋದು, ಕಾದಂಬರಿಯಲ್ಲಿ ಇಡಬೇಕೋ ಅಥವಾ ಇದೊಂದು ಸಂಶೋಧನಾತ್ಮಕ ಕೃತಿಯಾದ್ರಿಂದ ಅಂಥ ಕೃತಿಗಳ ಮಧ್ಯೆ ಇಡಬೇಕು ಅಂತ. ಡಾಕ್ಟರ್ ಹೇಳಿದರು ನೀವು ಎರಡೂ ಕಡೆ ಇಡಿ ಅಂತ. ಅಂದರೆ ಎರಡು ಪುಸ್ತಕ ತಗೊಂಡು ಹಾಗಾಯ್ತಲ್ಲ ಅಷ್ಟೇ. ಏನಿವೆ ಇನ್ನು ಪಾಂಗಾಳವರು ಅನಂತರ ಸ್ವಲ್ಪ ಯಕ್ಷಗಾನದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಲಿಕ್ಕೆ ಶುರು ಮಾಡಿದರು. ಯಕ್ಷಗಾನ ನಮಗೆಲ್ಲ ಅತ್ಯಂತ ಪ್ರಿಯವಾದ ಒಂದು ಕಲಾ ಪ್ರಕಾರ. ನಮ್ಮ ಚ ಬಾಲ್ಯದಲ್ಲಿ ಕೂಡ ಒಂದು ಚೆಂಡೆಯ ಶಬ್ದ ಕೇಳಿದರೆ ನಾವು ಎದ್ದು ಹಾಡ್ತಾ ಇದ್ವಿ. ಅದು ಪಾಂಗಾಳರ ಜೀವನ ಕಥೆಯ ಬಗ್ಗೆ ಕೂಡ ಒಂದು ಲೇಖನ ಇದೆ. ಅದರಲ್ಲಿ ಅವರ ಯಕ್ಷಗಾನ ಪ್ರೇಮವನ್ನು ನಾವು ಕಾಣಬಹುದು. ಈಗ ಅವರು ಸ್ವಲ್ಪ ಕಾದಂಬರಿ ಬರೆದನ್ನು ಕಡಿಮೆ ಮಾಡಿ ಆದರೂ ಈ ಯಕ್ಷಗಾನದ ಮೂರು ಕೃತಿಗಳನ್ನು ಬರೆದಿದ್ದಾರೆ. ಬಹಳ ಉತ್ತಮವಾದ ಕೃತಿಗಳವು. ಅದು ಅದರಲ್ಲಿ ನಹುಷನ ಬಗ್ಗೆ ಇದೆ, ಆಮೇಲೆ ದ್ರೋಣರ ಬಗ್ಗೆ ಇದೆ, ಮತ್ತು ದ್ರೌಪದಿ ಅಪಹರಣ ಅನ್ನುವ ಒಂದು ವಿಶೇಷವಾದ ಒಂದು ಪ್ರಸಂಗವನ್ನು ತಗೊಂಡಿದ್ದಾರೆ. ನಾನು ಫಸ್ಟ್ ಇದನ್ನು ಕೇಳಿದಾಗ, ಡಾಕ್ಟರ್ ಹತ್ರ ಕೇಳಿದಾಗ ಅವರು, ಸರ್ ಇದು ದ್ರೌಪದಿ ಅಲ್ಲ, ಇದು ಸೀತಾ ಅಪಹರಣವೋ ಬೇರೆ ಏನೋ ಇರಬೇಕಲ್ಲ ಅಂತ ಹೇಳಿದೆ. ಇಲ್ಲ ಇಲ್ಲ, ಅದು ದ್ರೌಪದಿ ಅಪಹರಣವೇ ಸರಿ ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟಂಥ ವಿವರಗಳನ್ನು ನನಗೆ ಕೊಟ್ಟರು. ಎನಿವೆ, ಈ ಯಕ್ಷಗಾನದ ಸೇವೆ ಇದು ಬರಿಯ ಬರವಣಿಗೆಯ ಮಾತಲ್ಲ. ಯಕ್ಷಗಾನವನ್ನು ಇಲ್ಲಿ ಒಂದು ಪ್ರದರ್ಶನ ಮಾಡಿಸಿದ್ದಾರೆ. ನಮ್ಮ ಕೃಷ್ಣ ಪ್ರಸಾದ್ ಅವರು ಎಂಟು ಕಥಾ ಪ್ರಸಂಗಗಳನ್ನು ಇಲ್ಲಿ ಆಡಿಸಿದ್ದಾರೆ. ಅವರ ಸುವರ್ಣ ಯಕ್ಷಗಾನ ಪ್ರಸಂಗದ ಪ್ರಸಾದನದಲ್ಲಿ ಯಕ್ಷಗಾನ ಇಲ್ಲಿ ನಡೆಯುತ್ತೆ ಅಂದರೆ ಅದ್ಭುತವಾದ ವಿಷಯ ಏನು ಅಂತ ಹೇಳಿದ್ರೆ, ಅಲ್ಲಿ ದೊಡ್ಡ ಹಾಲ್ನಲ್ಲಿ ನಡೀತದೆ, ಅದು ಸಂಪೂರ್ಣವಾಗಿ ಅದು ಭರ್ತಿ ಆಗ್ತದೆ. ಇದು ವಿಶೇಷ. ಎಷ್ಟೋ ಕಡೆಯಲ್ಲಿ ಇವನ್ ಅಲ್ಲೇ ನಾನು ನಾಟಕಗಳನ್ನು ಆಡಿಸಿದ್ದೆ, ಆದರೆ ನಾಟಕಕ್ಕೆ ಸಹ ಜನ ಬರಲಿಲ್ಲ. ನಮ್ಮ ಯಕ್ಷಗಾನಕ್ಕೆ ಬೆಂಗಳೂರಿನಂಥ ನಗರದಲ್ಲಿ ಕೂಡ ಇಷ್ಟೊಂದು ಪ್ರೋತ್ಸಾಹ ಸಿಗುವಂಥದ್ದಲ್ಲಿ ಕೃಷ್ಣ ಪ್ರಸಾದ್ ಅವರು ಮತ್ತು ಡಾಕ್ಟ್ರು ಮತ್ತು ಇನ್ನಿತರರು ಇದ್ದಾರೆ. ಇದು ಒಂದು ಹೆಮ್ಮೆಯ ವಿಷಯ. ಹೀಗೆ ಡಾಕ್ಟ್ರು ಕೃತಿಗಳ ಬಗ್ಗೆ ಸುಮಾರು ಹದಿನೇಳು ಲೇಖನಗಳು ಈ ಪುಸ್ತಕದಲ್ಲಿದೆ. ಬೇರೆ ಬೇರೆ ಲೇಖಕರು ಡಾಕ್ಟರ್ ಕೃತಿಗಳನ್ನ ಅನಲೈಸ್ ಮಾಡಿ ವಿಮರ್ಶಾತ್ಮಕವಾಗಿ ನೋಡಿ ಅವರ ಜನರಿಗೆಲ್ಲ ಅದು ತಲುಪುವ ಹಾಗೆ ಮಾಡಿದ್ದಾರೆ. ದಯಮಾಡಿ ಈ ಕೃತಿಗಳನ್ನು ತಾವು ಕೊಂಡುಕೊಳ್ಳಬೇಕಾಗಿ ಮತ್ತೊಮ್ಮೆ ಇದರ ಸಂಪಾದಕನಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಒಂದು ಮಾತು, ಡಾಕ್ಟ್ರು ಸುಮಾರು ಎರಡೂವರೆ ಸಾವಿರಗಳಷ್ಟು ಪುಟಗಳಷ್ಟು ಲೇಖನಗಳನ್ನು, ಪುಸ್ತಕವನ್ನು, ಕಾದಂಬರಿ, ಕತೆ, ಕವಿತೆ ಎಲ್ಲ ಬರೆದಿದ್ದಾರೆ. ಆದರೆ ಅವರಿಗೆ ಯಾವುದೇ ಒಂದು ಒಂದು ನಾತಿ ಅವರಿಗೆ ಹಸಿರು ಪಾಚಿ ಎನ್ನುವ ಒಂದು ಕೃತಿಗೆ ಹಾವನೂರು ಪ್ರಶಸ್ತಿ ಸಿಕ್ಕಿದೆ. ಅದು ಬಿಟ್ಟರೆ ಬೇರೆ ಯಾವುದೇ ಪ್ರಶಸ್ತಿ ಬಂದಿಲ್ಲ. ಅವರನ್ನು ಗ ಯಾರೂ ಸರಿಯಾಗಿ ಸಾಹಿತ್ಯ ಪ್ರಪಂಚದಲ್ಲಿ ಗೌರವಿಸಿಲ್ಲ. ಪ್ರಾಯಶಃ ಇನ್ನಾದರೂ ಎಲ್ಲರೂ ಅದನ್ನು ಓದಿ ಅವರ ಅಭಿಪ್ರಾಯಗಳನ್ನು ತಿಳಿಸಿ ಮತ್ತು ಬೇರೆಯವರಿಗೂ ಕೂಡ ಹೇಳಿ ಇಲ್ಲಿ ಒಂದು ಒಳ್ಳೆಯ ಕೃತಿ ಇದೆ ಅಂತ ಹೇಳಿ ಅದನ್ನು ಪ್ರಚಾರ ಮಾಡಬೇಕಾಗಿ ನಾನು ಕೇಳ್ಕೊಳ್ತೇನೆ. ಈಗ ಮುಖ್ಯವಾಗಿ ವ್ಯಾಸಭಾರತ ಬೆನ್ನ ವಿನ್ಯಾಸ ಅನ್ನೋ ಕೃತಿ ನಾನು ಮೊದಲೇ ಹೇಳಿದಾಗೆ ಹೆಚ್ಚು ಜನರು ಓದಿರಲಿಕ್ಕಿಲ್ಲ. ಅದನ್ನು ನೀವೆಲ್ಲ ಓದಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಡಾಕ್ಟ್ರ ಬರವಣಿಗೆಗೆ ಪ್ರೋತ್ಸಾಹ ಕೊಡಬೇಕು. ಹಾಗೂ ನಮ್ಮ shivarama karantha vedike ಡಾಕ್ಟರ ಬೆನ್ನಿನಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿದೆ, ಇನ್ನೂ ಮಾಡ್ತದೆ. ಅವರಿಗೆ ಪ್ರೋತ್ಸಾಹಿಸಬೇಕಾಗಿ ಕೇಳಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.